ಮತ್ತೊಂದು ಐತಿಹಾಸಿಕ ಹೋರಾಟಕ್ಕೆ ವಿಜಯಪುರ ಸಜ್ಜಾಗ್ತಾ ಇದೆ. ವಕ್ಫ್ ಹೋರಾಟದ ಬಳಿಕ ಅಖಾಡಕ್ಕಿಳಿದಿದ್ದಾರೆ ಸ್ವಾಮೀಜಿಗಳು. ಮತ್ತೊಂದು ಐತಿಹಾಸಿಕ ಹೋರಾಟಕ್ಕೆ ವಿಜಯಪುರ ಸಕಲ ರೀತಿಯಲ್ಲೂ ಸಹ ಸಿದ್ಧಗೊಳ್ತಾ ಇದೆ. ವಕ್ಫ್ ಹೋರಾಟದ ಬಳಿಕ ಅಖಾಡಕ್ಕೆ ಸ್ವಾಮೀಜಿಗಳು ಇಳಿತಾ ಇದ್ದಾರೆ. ವಿಜಯಪುರದಲ್ಲಿ ಹೋರಾಟಕ್ಕೆ ಮಠಾಧೀಶರ ತಾಲೀಮಾಗ್ತಾ ಇದೆ. ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಆಗ್ರಹಿಸಿ ಹೋರಾಟಕ್ಕೆ ಪ್ಲಾನ್ ಮಾಡಿದ್ದಾರೆ. ವಿಜಯಪುರ ನಗರದಲ್ಲಿ ಐವತ್ತಕ್ಕೂ ಹೆಚ್ಚು ಮಠಾಧೀಶರು ಈ ಬಗ್ಗೆ ಸಭೆ ಕರೆದಿದ್ರು. ಹೋರಾಟದ ರೂಪುರೇಷೆಗಳ ಬಗ್ಗೆ ಸ್ವಾಮೀಜಿಗಳು ಆ ಸಭೆಯಲ್ಲಿ ಚರ್ಚೆ ನಡೆಸಿದ್ದಾರೆ. ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಆಗ್ರಹಿಸಿ ಹೋರಾಟ ಮಾಡೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ವಿದೇಶಗಳಲ್ಲಿ ಹಿಂದೂಗಳ ರಕ್ಷಣೆಗಾಗಿ ಈ ಹೋರಾಟ. ಮತ್ತೊಂದು ಐತಿಹಾಸಿಕ ಹೋರಾಟಕ್ಕೆ ವಿಜಯಪುರ ಈ ಮೂಲಕ ಸಜ್ಜಾಗ್ತಾ ಇದೆ. ಐವತ್ತಕ್ಕೂ ಹೆಚ್ಚು ಮಠಾಧೀಶರು ಹೀಗೆ ಸಭೆಯನ್ನ ನಡೆಸಿ ಹೋರಾಟದ ರೂಪುರೇಷೆಗಳನ್ನ ಸಿದ್ಧಗೊಳಿಸಿಕೊಂಡಿದ್ದಾರೆ. ವಿದೇಶಗಳಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯದ ಖಂಡನೆ, ವಕ್ಫ್, ಲವ್ ಜಿಹಾದ್, ಹಿಂದೂಗಳ ಮತಾಂತರ, ಹಿಂದೂಗಳ ಮೇಲಿನ ದೌರ್ಜನ್ಯದ ವಿರುದ್ಧ ನಡೆಸ್ತಾ ಇರುವಂತಹ ಹೋರಾಟ ಇದು. ಕೇಂದ್ರ ರಾಜ್ಯ ಸರ್ಕಾರದ ಗಮನವನ್ನ ಸೆಳೆಯೋದಕ್ಕೆ ಹೋರಾಟದ ಮೊರೆ ಹೋಗಿದ್ದಾರೆ ಸ್ವಾಮೀಜಿಗಳು. ವಿಎಚ್ಪಿ ನೇತೃತ್ವದಲ್ಲಿ ಹೋರಾಟದ ರೂಪುರೇಷೆ ರಚನೆಯಾಗಿದೆ. ಸಿಎಂಗೂ ಸಹ ಮನವಿ ಸಲ್ಲಿಸುವುದಕ್ಕೆ ಸ್ವಾಮೀಜಿಗಳು ನಿರ್ಧಾರ ಮಾಡಿದ್ದಾರೆ. ಹಿಂದೂ ಪರ ಮಹಾ ಹೋರಾಟಕ್ಕೆ ಸಾಧು ಸಂತರಿಂದ ತಯಾರಿಗಳಾಗ್ತಾ ಇದೆ. ಐವತ್ತು ಮಠಾಧೀಶರು ಕುಳಿತು ಚರ್ಚೆ ಮಾಡಿ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ರೂಪುರೇಷೆಯನ್ನ ರಚನೆ ಮಾಡಿದ್ದಾರೆ.
ಬಿಜಾಪುರ ಜಿಲ್ಲೆಯ ಸಂತರ ಈ ಚಿಂತನ ಸಭೆಯಲ್ಲಿ ನಾವು ಸನಾತನ ಹಿಂದೂ ಸಂಸ್ಕೃತಿಯನ್ನು ಮತ್ತು ನಮ್ಮ ಹಿಂದೂ ಸಮಾಜವನ್ನು ಉಳಿಸುವಲಾಗಿ ನಾವೆಲ್ಲರೂ ಚಿಂತನೆಯನ್ನು ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ಯಾವ ಮತಾಂತರ ಆಗಿರ್ಬೋದು, ಸಾಮರಸ್ಯ ಆಗಿರ್ಬೋದು, ಇವುಗಳು ನಿಂತು ಅಂದ್ರೆ ಇವತ್ತೇನು ಬಾಂಗ್ಲಾದೇಶದಲ್ಲಿ ನಡೆಯುವಂಥ ದೌರ್ಜನ್ಯ ಹಿಂದೂಗಳ ಮೇಲೆ ಇಡೀ ಜಗತ್ತು ಕಣ್ಣನ್ನು ಹಾರಿಸ್ತಾ ಇದೆ. ನಾವು ಸ್ವಾಮೀಜಿಯವರು ಅದನ್ನು ಖಂಡ ಕಡ ಖಂಡಿತವಾಗಿ ಖಂಡಿಸಿ ಮುಂದೆ ಬರುವಂಥ ದಿನಮಾನಗಳಲ್ಲಿ ಧರ್ಮವನ್ನು ರಕ್ಷಣೆ ಮಾಡುವುದು, ಧರ್ಮವನ್ನು ಕಟಿಬದ್ಧವಾಗಿ ನಡ್ಸ್ಕೊಂಡು ಹೋದರೆ ಇವೆಲ್ಲ ಏನು ಹಿಂದೂಗಳ ಮೇಲೆ ಆಗಿರುವಂಥ ದೌರ್ಜನ್ಯ ಕಡಿಮೆ ಆಗತ್ತೆ. ಇವತ್ತು ಬಾಂಗ್ಲಾ ಅಲ್ಲ, ಇಡೀ ಜಗತ್ತಿನಲ್ಲಿ ಎಲ್ಲೆಲ್ಲಿ ಮುಸ್ಲಿಮ್ಸ್ ರಾಷ್ಟ್ರಗಳಿದ್ದಾವೆ ಅಲ್ಲಲ್ಲಿ ನಮ್ಮ ಬ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಇವತ್ತು ಬರೀ ಬಾಂಗ್ಲಾಕ್ಕೆ ಆಗ್ತಾ ಇದೆ ಅಂತ ಇಲ್ಲ, ನಮ್ಮ ನಮ್ಮ ಊರಿನಲ್ಲಿ ನಮ್ಮ ನಮ್ಮ ಮನೆಯಲ್ಲಿ ಈ ಹಿಂದೂಗಳ ಮೇಲೆ ದೌರ್ಜನ್ಯ ಹಲ್ಲೆಗಳು ಆಗುವಂಥ ದಿನಮಾನಗಳು ಬರ್ತಾ ಇದ್ರಿಂದ ಎಲ್ಲ ಸ್ವಾಮಿಗಳು ಒಗ್ಗೂಡಿಕೊಂಡು ಧರ್ಮವನ್ನು ಸಂಸ್ಥಾಪನೆ ಮಾಡೋದು ಒಂದೇ. ಇದು.
ಮತ್ತೊಂದು ಐತಿಹಾಸಿಕ ಹೋರಾಟಕ್ಕೆ ವಿಜಯಪುರ ಸಕಲ ರೀತಿಯಲ್ಲೂ ಸಹ ಸಿದ್ಧಗೊಳ್ತಾ ಇದೆ. ವಕ್ಫ್ ಹೋರಾಟದ ಬಳಿಕ ಅಖಾಡಕ್ಕೆ ಸ್ವಾಮೀಜಿಗಳು ಇಳಿತಾ ಇದ್ದಾರೆ. ವಿಜಯಪುರದಲ್ಲಿ ಹೋರಾಟಕ್ಕೆ ಮಠಾಧೀಶರ ತಾಲೀಮಾಗ್ತಾ ಇದೆ. ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಆಗ್ರಹಿಸಿ ಹೋರಾಟಕ್ಕೆ ಪ್ಲಾನ್ ಮಾಡಿದ್ದಾರೆ.
ವಿಜಯಪುರ ನಗರದಲ್ಲಿ ಐವತ್ತಕ್ಕೂ ಹೆಚ್ಚು ಮಠಾಧೀಶರು ಈ ಬಗ್ಗೆ ಸಭೆ ಕರೆದಿದ್ರು. ಹೋರಾಟದ ರೂಪುರೇಷೆಗಳ ಬಗ್ಗೆ ಸ್ವಾಮೀಜಿಗಳು ಆ ಸಭೆಯಲ್ಲಿ ಚರ್ಚೆ ನಡೆಸಿದ್ದಾರೆ. ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಆಗ್ರಹಿಸಿ ಹೋರಾಟ ಮಾಡೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ವಿದೇಶಗಳಲ್ಲಿ ಹಿಂದೂಗಳ ರಕ್ಷಣೆಗಾಗಿ ಈ ಹೋರಾಟ ಮತ್ತೊಂದು ಐತಿಹಾಸಿಕ ಹೋರಾಟಕ್ಕೆ ವಿಜಯಪುರ ಈ ಮೂಲಕ ಸಜ್ಜಾಗ್ತಾ ಇದೆ. ಐವತ್ತಕ್ಕೂ ಹೆಚ್ಚು ಮಠಾಧೀಶರು ಹೀಗೆ ಸಭೆಯನ್ನ ನಡೆಸಿ ಹೋರಾಟದ ರೂಪುರೇಷೆಗಳನ್ನ ಸಿದ್ಧಗೊಳಿಸಿಕೊಂಡಿದ್ದಾರೆ. ವಿದೇಶಗಳಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯದ ಖಂಡನೆ, ವಕ್ಫ್, ಲವ್ ಜಿಹಾದ್, ಹಿಂದೂಗಳ ಮತಾಂತರ, ಹಿಂದೂಗಳ ಮೇಲಿನ ದೌರ್ಜನ್ಯದ ವಿರುದ್ಧ ನಡೆಸ್ತಾ ಇರುವಂತಹ ಹೋರಾಟ ಇದು. ಕೇಂದ್ರ ರಾಜ್ಯ ಸರ್ಕಾರದ ಗಮನವನ್ನ ಸೆಳೆಯೋದಕ್ಕೆ ಹೋರಾಟದ ಮೊರೆ ಹೋಗಿದ್ದಾರೆ ಸ್ವಾಮೀಜಿಗಳು. ವಿಎಚ್ಪಿ ನೇತೃತ್ವದಲ್ಲಿ ಹೋರಾಟದ ರೂಪುರೇಷೆ ರಚನೆಯಾಗಿದೆ. ಸಿಎಂಗೂ ಸಹ ಮನವಿ ಸಲ್ಲಿಸುವುದಕ್ಕೆ ಸ್ವಾಮೀಜಿಗಳು ನಿರ್ಧಾರ ಮಾಡಿದ್ದಾರೆ. ಹಿಂದೂ ಪರ ಮಹಾ ಹೋರಾಟಕ್ಕೆ ಸಾಧು ಸಂತರಿಂದ ತಯಾರಿಗಳಾಗ್ತಾ ಇದೆ. ಐವತ್ತು ಮಠಾಧೀಶರು ಕುಳಿತು ಚರ್ಚೆ ಮಾಡಿ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ರೂಪುರೇಷೆಯನ್ನ ರಚನೆ ಮಾಡಿದ್ದಾರೆ.
ವಿಜಯಪುರ ಜಿಲ್ಲೆಯ ಸಂತರ ಈ ಚಿಂತನ ಸಭೆಯಲ್ಲಿ ನಾವು ಸನಾತನ ಹಿಂದೂ ಸಂಸ್ಕೃತಿಯನ್ನು ಮತ್ತು ನಮ್ಮ ಹಿಂದೂ ಸಮಾಜವನ್ನು ಉಳಿಸುವಲಾಗಿ ನಾವೆಲ್ಲರೂ ಚಿಂತನೆಯನ್ನು ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ಯಾವ ಮತಾಂತರ ಆಗಿರ್ಬೋದು, ಸಾಮರಸ್ಯ ಆಗಿರ್ಬೋದು, ಇವುಗಳು ನಿಂತು ಅಂದ್ರೆ ಇವತ್ತೇನು ಬಾಂಗ್ಲಾದೇಶದಲ್ಲಿ ನಡೆಯುವಂಥ ದೌರ್ಜನ್ಯ ಹಿಂದೂಗಳ ಮೇಲೆ ಇಡೀ ಜಗತ್ತು ಕಣ್ಣನ್ನು ಹಾರಿಸ್ತಾ ಇದೆ. ನಾವು ಸ್ವಾಮೀಜಿಯವರು ಅದನ್ನು ಖಂಡ ಕಡ ಖಂಡಿತವಾಗಿ ಖಂಡಿಸಿ ಮುಂದೆ ಬರುವಂಥ ದಿನಮಾನಗಳಲ್ಲಿ ಧರ್ಮವನ್ನು ರಕ್ಷಣೆ ಮಾಡುವುದು, ಧರ್ಮವನ್ನು ಕಟಿಬದ್ಧವಾಗಿ ನಡ್ಸ್ಕೊಂಡು ಹೋದರೆ ಇವೆಲ್ಲ ಏನು ಹಿಂದೂಗಳ ಮೇಲೆ ಆಗಿರುವಂಥ ದೌರ್ಜನ್ಯ ಕಡಿಮೆ ಆಗತ್ತೆ. ಇವತ್ತು ಬಾಂಗ್ಲಾ ಅಲ್ಲ, ಇಡೀ ಜಗತ್ತಿನಲ್ಲಿ ಎಲ್ಲೆಲ್ಲಿ ಮುಸ್ಲಿಮ್ಸ್ ರಾಷ್ಟ್ರಗಳಿದ್ದಾವೆ ಅಲ್ಲಲ್ಲಿ ನಮ್ಮ ಬ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಇವತ್ತು ಬರೀ ಬಾಂಗ್ಲಾಕ್ಕೆ ಆಗ್ತಾ ಇದೆ ಅಂತ ಇಲ್ಲ, ನಮ್ಮ ನಮ್ಮ ಊರಿನಲ್ಲಿ ನಮ್ಮ ನಮ್ಮ ಮನೆಯಲ್ಲಿ ಈ ಹಿಂದೂಗಳ ಮೇಲೆ ದೌರ್ಜನ್ಯ ಹಲ್ಲೆಗಳು ಆಗುವಂಥ ದಿನಮಾನಗಳು ಬರ್ತಾ ಇದ್ರಿಂದ ಎಲ್ಲ ಸ್ವಾಮಿಗಳು ಒಗ್ಗೂಡಿಕೊಂಡು ಧರ್ಮವನ್ನು ಸಂಸ್ಥಾಪನೆ ಮಾಡೋದು ಒಂದೇ. ಇದು.
ಮತ್ತೊಂದು ಐತಿಹಾಸಿಕ ಹೋರಾಟಕ್ಕೆ ವಿಜಯಪುರ ಸಕಲ ರೀತಿಯಲ್ಲೂ ಸಹ ಸಿದ್ಧಗೊಳ್ತಾ ಇದೆ. ವಕ್ಫ್ ಹೋರಾಟದ ಬಳಿಕ ಅಖಾಡಕ್ಕೆ ಸ್ವಾಮೀಜಿಗಳು ಇಳಿತಾ ಇದ್ದಾರೆ. ವಿಜಯಪುರದಲ್ಲಿ ಹೋರಾಟಕ್ಕೆ ಮಠಾಧೀಶರ ತಾಲೀಮಾಗ್ತಾ ಇದೆ. ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಆಗ್ರಹಿಸಿ ಹೋರಾಟಕ್ಕೆ ಪ್ಲಾನ್ ಮಾಡಿದ್ದಾರೆ. ವಿಜಯಪುರ ನಗರದಲ್ಲಿ ಐವತ್ತಕ್ಕೂ ಹೆಚ್ಚು ಮಠಾಧೀಶರು ಈ ಬಗ್ಗೆ ಸಭೆ ಕರೆದಿದ್ರು. ಹೋರಾಟದ ರೂಪುರೇಷೆಗಳ ಬಗ್ಗೆ ಸ್ವಾಮೀಜಿಗಳು ಆ ಸಭೆಯಲ್ಲಿ ಚರ್ಚೆ ನಡೆಸಿದ್ದಾರೆ. ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಆಗ್ರಹಿಸಿ ಹೋರಾಟ ಮಾಡೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ವಿದೇಶಗಳಲ್ಲಿ ಹಿಂದೂಗಳ ರಕ್ಷಣೆಗಾಗಿ ಈ ಹೋರಾಟ ಮತ್ತೊಂದು ಐತಿಹಾಸಿಕ ಹೋರಾಟಕ್ಕೆ ವಿಜಯಪುರ ಈ ಮೂಲಕ ಸಜ್ಜಾಗ್ತಾ ಇದೆ. ಐವತ್ತಕ್ಕೂ ಹೆಚ್ಚು ಮಠಾಧೀಶರು ಹೀಗೆ ಸಭೆಯನ್ನ ನಡೆಸಿ ಹೋರಾಟದ ರೂಪುರೇಷೆಗಳನ್ನ ಸಿದ್ಧಗೊಳಿಸಿಕೊಂಡಿದ್ದಾರೆ. ವಿದೇಶಗಳಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯದ ಖಂಡನೆ, ವಕ್ಫ್, ಲವ್ ಜಿಹಾದ್, ಹಿಂದೂಗಳ ಮತಾಂತರ, ಹಿಂದೂಗಳ ಮೇಲಿನ ದೌರ್ಜನ್ಯದ ವಿರುದ್ಧ ನಡೆಸ್ತಾ ಇರುವಂತಹ ಹೋರಾಟ ಇದು. ಕೇಂದ್ರ ರಾಜ್ಯ ಸರ್ಕಾರದ ಗಮನವನ್ನ ಸೆಳೆಯೋದಕ್ಕೆ ಹೋರಾಟದ ಮೊರೆ ಹೋಗಿದ್ದಾರೆ ಸ್ವಾಮೀಜಿಗಳು. ವಿಎಚ್ಪಿ ನೇತೃತ್ವದಲ್ಲಿ ಹೋರಾಟದ ರೂಪುರೇಷೆ ರಚನೆಯಾಗಿದೆ. ಸಿಎಂಗೂ ಸಹ ಮನವಿ ಸಲ್ಲಿಸುವುದಕ್ಕೆ ಸ್ವಾಮೀಜಿಗಳು ನಿರ್ಧಾರ ಮಾಡಿದ್ದಾರೆ. ಹಿಂದೂ ಪರ ಮಹಾ ಹೋರಾಟಕ್ಕೆ ಸಾಧು ಸಂತರಿಂದ ತಯಾರಿಗಳಾಗ್ತಾ ಇದೆ. ಐವತ್ತು ಮಠಾಧೀಶರು ಕುಳಿತು ಚರ್ಚೆ ಮಾಡಿ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ರೂಪುರೇಷೆಯನ್ನ ರಚನೆ ಮಾಡಿದ್ದಾರೆ.
ವಿಜಯಪುರ ಜಿಲ್ಲೆಯ ಸಂತರ ಈ ಚಿಂತನ ಸಭೆಯಲ್ಲಿ ನಾವು ಸನಾತನ ಹಿಂದೂ ಸಂಸ್ಕೃತಿಯನ್ನು ಮತ್ತು ನಮ್ಮ ಹಿಂದೂ ಸಮಾಜವನ್ನು ಉಳಿಸುವಲಾಗಿ ನಾವೆಲ್ಲರೂ ಚಿಂತನೆಯನ್ನು ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ಯಾವ ಮತಾಂತರ ಆಗಿರ್ಬೋದು, ಸಾಮರಸ್ಯ ಆಗಿರ್ಬೋದು, ಇವುಗಳು ನಿಂತು ಅಂದ್ರೆ ಇವತ್ತೇನು ಬಾಂಗ್ಲಾದೇಶದಲ್ಲಿ ನಡೆಯುವಂಥ ದೌರ್ಜನ್ಯ ಹಿಂದೂಗಳ ಮೇಲೆ ಇಡೀ ಜಗತ್ತು ಕಣ್ಣನ್ನು ಹಾರಿಸ್ತಾ ಇದೆ. ನಾವು ಸ್ವಾಮೀಜಿಯವರು ಅದನ್ನು ಖಂಡ ಕಡ ಖಂಡಿತವಾಗಿ ಖಂಡಿಸಿ ಮುಂದೆ ಬರುವಂಥ ದಿನಮಾನಗಳಲ್ಲಿ ಧರ್ಮವನ್ನು ರಕ್ಷಣೆ ಮಾಡುವುದು, ಧರ್ಮವನ್ನು ಕಟಿಬದ್ಧವಾಗಿ ನಡ್ಸ್ಕೊಂಡು ಹೋದರೆ ಇವೆಲ್ಲ ಏನು ಹಿಂದೂಗಳ ಮೇಲೆ ಆಗಿರುವಂಥ ದೌರ್ಜನ್ಯ ಕಡಿಮೆ ಆಗತ್ತೆ. ಇವತ್ತು ಬಾಂಗ್ಲಾ ಅಲ್ಲ, ಇಡೀ ಜಗತ್ತಿನಲ್ಲಿ ಎಲ್ಲೆಲ್ಲಿ ಮುಸ್ಲಿಮ್ಸ್ ರಾಷ್ಟ್ರಗಳಿದ್ದಾವೆ ಅಲ್ಲಲ್ಲಿ ನಮ್ಮ ಬ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಇವತ್ತು ಬರೀ ಬಾಂಗ್ಲಾಕ್ಕೆ ಆಗ್ತಾ ಇದೆ ಅಂತ ಇಲ್ಲ, ನಮ್ಮ ನಮ್ಮ ಊರಿನಲ್ಲಿ ನಮ್ಮ ನಮ್ಮ ಮನೆಯಲ್ಲಿ ಈ ಹಿಂದೂಗಳ ಮೇಲೆ ದೌರ್ಜನ್ಯ ಹಲ್ಲೆಗಳು ಆಗುವಂಥ ದಿನಮಾನಗಳು ಬರ್ತಾ ಇದ್ರಿಂದ ಎಲ್ಲ ಸ್ವಾಮಿಗಳು ಒಗ್ಗೂಡಿಕೊಂಡು ಧರ್ಮವನ್ನು ಸಂಸ್ಥಾಪನೆ ಮಾಡೋದು ಒಂದೇ. ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.